Hi, welcome back to my channel Door to Nature Food and More. ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಈಗ ನೋಡಿ, ನಾನು ಮುಂಜಾನೆ ಉಪವಾಸ ಮಾಡೋರಿಗೆ ಒಂದು ಟಿಫಿನ್ ಹೇಳ್ತಾ ಇದ್ದೀನಿ. ನಾಲ್ಕು ಕಪ್ಪು ವರೇದಕ್ಕಿ ಹಾಕಿದ್ದೀನಿ. ಒಂದು ಕಪ್ಪಿನಷ್ಟು ಹೆಸರು ಇದು ಸಾಬುದಾನ ಹಾಕಿ ನಿನ್ನೆ ರಾತ್ರಿ ನೆನೆ ಹಾಕಿಟ್ಟಿದ್ದೆ. ಆಮೇಲೆ ಒಂದು ಸ್ಪೂನು ಮೆಂತ್ಯ ಕಾಳನ್ನು ಹಾಕಿದ್ದೀನಿ. ಇದಕ್ಕೆ ಈಗ ನುಣ್ಣಗೆ ರುಬ್ಬಿಬಿಟ್ಟು ಇದನ್ನು ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಏನಾಗಬೇಕು, ನೆನ್ಕೋಬೇಕು, ಉಪ್ಪು ಸೆಟ್ ಆಗಬೇಕಿದು. ಸೆಟ್ ಆಗಲಿಕ್ಕೆ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಆಮೇಲೆ ಇದನ್ನು ಹೆಂಗೆ ದೋಸೆ ಮಾಡೋದು ಅನ್ನೋದು ತೋರಿಸ್ತಾನೆ ನಾನು. ಹ್ಞೂ ನೋಡಿ, ಈ ರೀತಿ ಆಗಿವೆ ಇವು. ಇದನ್ನು ಉಲ್ಟಾನ ಹಾಕೋಬೋದು ನೀವು. ಬಟಾಟೆ ಪಲ್ಯ, ಅದಕ್ಕೆ ಉಳ್ಳಾಗಡ್ಡಿ ಅದು ಏನೂ ಹಾಕೋಂಗಿಲ್ಲ. ಬರೀ ಒಂದಿಷ್ಟು ಕರಿಬೇವು, ಜೀರಿಗೆ ಹಾಕಿ ಮಾಡಿದ ಬಟಾಟೆ ಪಲ್ಯ. ಇದೊಂದು ದೋಸೆ ಮುಂಜಾನೆ ಟಿಫಿನ್ಗೆ ಸರಿ ಆಗ್ತದೆ ಇದು. ನೋಡಿ, ಈಗ ಹೆಂಗಾಗಿದೆ ಇದು, ತುಂಬ ಚೆನ್ನಾಗಿ ಆಗ್ತದೆ. ಅದೇ ಏನೇನು ಹಾಕಿದ್ನಿ ಅಂದರೆ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ನಾನು. ಈ ದೋಸೆಗೆ, ಇದು ಉಪವಾಸದ ದೋಸೆ. ಇದಕ್ಕೆ ನಾಲ್ಕು ವರೇದಕ್ಕಿ, ಒಂದು ಉದ್ದ ಇದು ಸಾಬುದಾನ ಹಾಕಿ ರಾತ್ರಿ ನೆನೆ ಹಾಕಿದ್ದೆ. ಮುಂಜಾನೆ ರುಬ್ಬಿಟ್ಟು ಅದಕ್ಕೆ ಉಪ್ಪು, ಸಕ್ಕರೆ ಮತ್ತು ಸ್ವಲ್ಪ ಸೋಡಾ ಹಾಕಿ ಮಾಡಿದ್ದೀನಿ. ಇದು ಒಂದು ಪಲ್ಯ. ಪಲ್ಯಕ್ಕೂ ಏನೂ ಹಾಕಿಲ್ಲ. ಜೀರಿಗೆ, ಕರಿಬೇವು, ಉಪ್ಪು ಇಷ್ಟು ಹಾಕಿ ಮಾಡಿದ್ವಿ. ಇದು ತುಂಬ ಚೆನ್ನಾಗಿ ಆಗ್ತದೆ. ನೀವು ಈ ರೀತಿ ಮಾಡ್ಕೊಂಡು ನೋಡಿ, ಚಲೋ ಅನಿಸಿದ್ರೆ ನನಗೊಂದು ಕಾಮೆಂಟ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you very much for watching my channel. Thank you.